ಈಗ ಇಲ್ಲಿ ಈ ಕೇಸಲ್ಲಿ ಸರ್, ಈಗ ರೇಣುಕಾಸ್ವಾಮಿ ಕೊಲೆ ಆರೋಪಿಗಳ ಸೆಕ್ಯೂರಿಟಿ ಇಶ್ಯೂ ಅಂದರೆ ಏನು? ಇವರೇನಾದರೂ ಜೈಲು ಗೋಡೆ ಹಾರಿಬಿಟ್ಟು ಆಚೆ ಓಡಿ ಹೋಗ್ಬಿಡ್ತಾರೆ ಅಂತನಾ, ಅಥವಾ ಅಕಸ್ಮಾತ್ ಹತ್ತತ್ರ ಇಟ್ಟುಬಿಟ್ರೆ ಹೊಡೆದಾಡ್ಕೊಂಡ್ಬಿಡ್ತಾರೆ ಅಂತನಾ, ಅಥವಾ ಇವರು ಜೀವಕ್ಕೆ ಅಪಾಯ ಇದೆ ಅಂತನಾ, ಅಥವಾ ಇವರು ಜೈಲು ಒಳಗಡೆಯೂ ಕ್ರಿಮಿನಲ್ ಆ್ಯಕ್ಟಿವಿಟೀಸಲ್ಲಿ ಇನ್ವಾಲ್ವ್ ಆಗಿಬಿಡ್ತಾರೆ ಅಂತನಾ? ಏನು ಸೆಕ್ಯೂರಿಟಿ ಅಂದರೆ ಏನು? ಏನು ವಿಚಾರ ಇಲ್ಲಿ?
ನೋಡಿ, ಅವಕಾಶ ನೀವ್ ಹೇಳಿದ್ದು ಸಾಧ್ಯತೆಗಳು ಇದೆ.
ಭದ್ರತೆ ಅಂದರೆ ಏನು ವಿಚಾರ ಇವ್ರದ್ದು ಅಂತ? ಹ್ಞೂ
ಈಗ ಅವರು ಏನೋ ಒಂದು ಇದಕ್ಕೋಸ್ಕರ ಕರ್ಕೊಂಬಂದಾಗ ಹಿಂಗೆ ಸಹಾಯಕ್ಕೆ ಕಾರಣ ಆಗ್ಬಿಟ್ಟು ನಮ್ಗೆಲ್ಲ ತೊಂದರೆ ಆಗ್ಬಿಟ್ಟಿದೆ ಅಂತ ಅವ್ರಿಗೂ ಕೋಪ ಹುಟ್ಟಿದ್ರು ಹೆಚ್ಚಲ್ಲ, ಅಥವಾ ಒಳಗಿರೋರಲ್ಲೇ ಈತನ್ನ ಬೇರೆ ಬೇರೆ ಕಾರಣಗಳಿಗೆ ತೊಂದರೆ ಮಾಡ್ಬೇಕು ಅಂತ ಯೋಚನೆ ಮಾಡೋರು ಇದ್ರು ಹೆಚ್ಚಲ್ಲ.
ಹ್ಞೂ ಹ್ಞೂ ಹ್ಞೂ
ನಿಮ್ಗೆ ಗೊತ್ತಿದೆ, ಅಲ್ಲಿ ಫಸ್ಟ್ ಇದ್ದ ಫೆಸಿಲಿಟಿ ಸೈಕಲ್ ರವಿ ಅನ್ನೋರ್ ಕಡೆಯಿಂದ ತಗೊಂಡ, ಆಮೇಲೆ ವಿಲ್ಸನ್ ಗಾರ್ಡನ್ ನಾಗನ್ ಕಡೆಯಿಂದ ತಗೊಂಡ.
ಹ್ಞೂ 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 ಹ್ಞೂ
ಆ ಫೋಟೋನೆಲ್ಲ ಇವ್ರದ್ದು ವಿಲ್ಸನ್ ಗಾರ್ಡನ್ ಜೊತೆ ಇದ್ದೊಂದು ಒಡೆದ್ ಕಳ್ಸಿದ್ದೆ ಸೈಕಲ್ ರವಿ ಕಡೆಯವರು ಆಚೆಗಡೆಗೆ.
ಹ್ಞೂ ಹ್ಞೂ
ಈ ತರ ಒಬ್ರಿಗೆ ಯಾವ್ದೋ ಕಾರಣಕ್ಕೆ ದ್ವೇಷ ಹುಟ್ಟೋ ಅವಕಾಶ ದರ್ಶನ್ ಮೇಲೆ ಆಗಿದೆ ಅನ್ನೋದಕ್ಕೆ ಅಲ್ಲಿ ಆಲ್ರೆಡಿ ದಾಖಲೆ ಆಗೋಗಿದೆ.
ಹ್ಞೂ ಓಕೆ.
ಸೊ ಪ್ರಾಬ್ಲಮ್ ಏನ್ ಬೇಕಾದ್ರೂ ಹುಟ್ಟುತ್ತೆ ಅನ್ನೋದು ಒಬ್ಬ ವಿ ಐ ಪಿ ಅಥವಾ ಒಬ್ಬ ಸೆಲೆಬ್ರಿಟಿ ಬಗ್ಗೆ ಅನ್ನೋದು ಎಚ್ಚರಿಕೆಗೋಸ್ಕರ ಆತನ್ನ ಎಷ್ಟು ಬೇಕೋ ಅಷ್ಟು ವಾಕಿಂಗು ಮತ್ತೊಂದು ಫ್ರೀಯಾಗಿ ಜೈಲಲ್ಲಿ ಇರಕ್ಕೆ ಅವ್ರಿಗೆ ಅವಕಾಶ ಕೊಡದಲ್ಲೇ ಸೇಫ್ಟಿ ನೋಡೋಕೆ ಮುಖ್ಯ ನೋಡ್ತಾರೆ.
ಹ್ಞೂ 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 ಹ್ಞೂ
ಅಲ್ಲೇ ಒಳಗಡೆ ಓಡಾಡಕ್ ಅವಕಾಶ ಕೊಟ್ಟಿದ್ದಾರೆ, ಅದೇನ್ ಇಲ್ಲ ಅಂತ ಇಲ್ಲ.
ಹ್ಞೂ
ಅದೇನೋ ಸಮ್ ಇಪ್ಪತ್ತು ಅಡಿದು ಇಪ್ಪತ್ತು ಮೀಟರ್ದು ಲಾನ್ ಸಾರಿ ಇದ್ರಲ್ಲಿ ಓಡಾಡಕ್ ಅವಕಾಶ ಕೊಟ್ಟಿದ್ರು ಅಂತ ನಾನು ಕೇಳಿದ್ದೀನಿ, ಕೊಟ್ಟಿಲ್ಲ ಅಂತ ಏನಲ್ಲ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಈ ದಲ್ದಿಮ್ ಕೊಡೋದು ಅದೆಲ್ಲ ಲಕ್ಸುರಿ ಅಂತ ಏನು ಯಾರು ಹೇಳಕ್ ಬರೋದಿಲ್ಲ.
ಓಕೆ. ಹ್ಞೂ
ಅಥವಾ ಒಂದ್ ಬೆಡ್ ಕೇಳಿದ್ರು ಅದೇನು ಇದಂತಲ್ಲ, ಕೊಡೋಕ್ ಪ್ರಾವಿಷನ್ ಇದೆಯಾ ಅನ್ನೋದು ಪ್ರಶ್ನೆ ಅಲ್ಲಿ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಬೇರೆ ಎಲ್ಲ ಆರೋಪಿತರಿಗೆ ಏನ್ ಕೊಡೋದೈತೆ ಅದನ್ನ ಕೊಡ್ಬೋದು ಅನ್ನೋದು ಅಷ್ಟೇ ಇರುತ್ತೆ ಆರ್ಗ್ಯುಮೆಂಟ್ ಜೈಲ್ ಅಥಾರಿಟೀಸ್ದು.
ಹ್ಞೂ ಹ್ಞೂ
ಬೇರೆ ಕೊಡೋದಕ್ಕೆ ನಮ್ಗೆ ಅಧಿಕಾರ ಇಲ್ಲ ಅಂತ ಮ್ಯಾನ್ಯಲ್ ಅಂತ ಅದ್ ಕೊಟ್ಟಿದ್ವಿ.
ಓಕೆ. ಹ್ಞೂ
ನಿಮ್ಗೆ ಅಷ್ಟು ಪ್ರಶ್ನೆ ಇದೆ, ನ್ಯಾಯಾಲಯದಲ್ಲಿ ಆರ್ಡರ್ ಮಾಡಿಸಿ ಅಂತಾರೆ.
ಓಕೆ ಸರ್, ಇದೆಲ್ಲದರ ಆಚೆಗೆ ಸರ್, ಕಾನೂನು, ಕಟ್ಟಳೆ, ನಿಯಮ, ಜೈಲ್ ಮ್ಯಾನ್ಯುಯಲ್ ಇದೆಲ್ಲದರ ಆಚೆಗೆ ಒಂದು ಮಾತು ಕೇಳಿಬಿಡ್ತೀನಿ ಸರ್.
ಅದೇ ಮಾಡಿರೋದು ಈಗ.
ಜೈಲಲ್ಲಿ ಒಂದಷ್ಟು ಜನ ಅಧಿಕಾರಿಗಳು ಇರ್ತಾರಲ್ಲಿ, ಸಿಬ್ಬಂದಿ ಇರ್ತಾರೆ. ಆ ಒಂದು ಸಿಬ್ಬಂದಿ ಬಳಿಯಲ್ಲಿ ತನಗೆ ಬೇಕಿರತಕ್ಕಂಥ ಮಿನಿಮಮ್ ಸವಲತ್ತುಗಳನ್ನು ಪಡೆಯುವ ಸಲುವಾಗಿ ಸರಳವಾಗಿ ಸ್ವಲ್ಪ ಒಂದು ವಾರವೋ ಹತ್ತು ದಿನವೋ ಸುಮ್ಮನೆ ಇದ್ದು ಇಂಥದ್ದೇನೋ ಒಂಚೂರು ಮಾಡಿಕೊಡ್ಬಹುದಾ ನನಗೆ ಅಂತ ಕೇಳಿಕೊಂಡಾಗ ಹೌದು ಸಿಗುವಂಥ ಚಾನ್ಸಸ್ ಎಷ್ಟು ಮಟ್ಟಿಗೆ ಇರುತ್ತೆ? ಇಲ್ಲ, ಪ್ರತಿ ಒಂದಕ್ಕೂ ನಾನು ನಿಮ್ಮನ್ನು ಕೋರ್ಟ್ಗೆ ಎಳಿತೀನಿ, ಕೋರ್ಟಲ್ಲಿ ನಿಮ್ಮ ಮೇಲೆ ಆರೋಪ ಮಾಡ್ತೀನಿ, ಈ ಮೆಥಡ್ ಅನುಸರಿಸಿದ್ರೆ ಅದು ಈಸಿ ಆಗುತ್ತೆ ಸರ್?
ನೋಡಿ, ಯಾವಾಗ್ಲೂನು ನಮ್ಮಲ್ಲಿರೋದು ಸಾಮ ದಾನ ಭೇದ ದಂಡ ಅಂತ ಎಲ್ಲ ವಿಚಾರ ಗೊತ್ತಿದೆ.
ಹ್ಞೂ ಹ್ಞೂ
ಅದಕ್ಕೆ ಬುದ್ಧಿವಂತ ಆದವನು ಒಳ್ಳೆ ರೀತಿಯಲ್ಲಿ ಸಾಲ್ವ್ ಮಾಡ್ಕೊಳಕ್ ಪ್ರಯತ್ನ ಮಾಡ್ಬೇಕಾಗುತ್ತೆ.
ಹ್ಞೂ ಹ್ಞೂ
ಅವನು ಅಧಿಕಾರಿಗಳು ಎಲ್ಲರೂ ಒಂದೇ ತರ ಇರ್ತಾರೆ ಅಂತಲ್ಲ, ಅಥವಾ ದಯಾನಂದ್ ಅವ್ರಿಗೆ ಇವ್ರ ಮೇಲೆ ವೈಯಕ್ತಿಕ ದ್ವೇಷ ಕೋಪ ಪ್ರಶ್ನೆ ಇಲ್ಲ.
ಹ್ಞೂ
ಒಬ್ಬ ಅಧಿಕಾರಿಯಾಗಿ ಆತನ ಕೆಲಸ ಏನ್ ಮಾಡ್ಬೇಕು ಆತನ್ ಆತನ್ ಮಾಡ್ತಾ ಇದ್ದಾರೆ. ಅದೇ ರೀತಿಯಿಂದ ಆತ ಮಾನವೀಯತೆ ಇರ್ಲಿ, ಹೊಟ್ಟೆಯೊಳಗೆ ತುಂಬಾನೇ ಇರುತ್ತೆ. ಇವ್ರು ಕೇಳೋ ರೀತಿಲಿ ಕೇಳಿ ಮಾಡ್ಬೇಕು ವಿನ ಬೆದರಿಕೆ ಅಥವಾ ಇನ್ನೇನೋ ಬ್ಲಾಕ್ ಮೇಲಿಂಗ್ ಮೆಥಡ್ಗಳು ಮಾಡಿ ನಾನು ಫೆಸಿಲಿಟಿ ತಗಂತೀನಿ ಅಂದಾಗ ಕಾನೂನಲ್ಲಿ ಬೇರೆ ದಾರಿಗಳನ್ನ ಇವ್ರು ಹುಡುಕಿ ಅದಕ್ಕೆ ಪ್ರಿವೆಂಟ್ ಮಾಡ್ತಾರೆ. ಅದಂತೂ ಸತ್ಯ.
ಹ್ಮ್ ಫೈನ್. ಈಗ ದಿಲೀಪ್ ಅವರೇ ದಿಲೀಪ್ ಅವರೇ ಇಂಥ ಒಂದು ಕೇಸ್ಗಳ ವಿಚಾರ ಬಂದಾಗ ಈ ಮೆಡಿಕಲ್ ಗ್ರೌಂಡನ್ನು ಮುಂದೆ ತರ್ತಾ ಇದ್ದಾರೆ. ಒಂದು ಕಡೆ ದರ್ಶನ್ ಪರ ವಕೀಲರು ಕೈ ವಿಚಾರ ಹೇಳ್ತಾ ಇದ್ದಾರೆ, ಶೀತ ಅಂತ ಹೇಳ್ತಾ ಇದ್ದಾರೆ. ಒಮ್ಮೆ ಈ ಮೆಡಿಕಲ್ ಫೆಸಿಲಿಟಿ ತೆಗೆದುಕೊಂಡ ಮೇಲೆ ವ್ಯಕ್ತಿ ಏನು ಮಾಡಿದ್ದ ಅನ್ನೋ ವಿಷಯ ಕೂಡ ಇಂಥ ಸಂದರ್ಭಗಳಲ್ಲಿ ಮುನ್ನೆಲೆಗೆ ಬರುತ್ತಾ ಅಂತ. ಸೇಮ್ ವ್ಯಕ್ತಿ ಮೆಡಿಕಲ್ ವಿಚಾರ ತಗೊಂಡು ಈಗೇನು ಮಾಡ್ತಾ ಇದ್ರು, ಅವತ್ತೇನು ಮಾಡಿದ್ರು ಹಾ
ಕನ್ಸಿಡರ್ ಮಾಡ್ಬೇಕಾದ್ರೆ ಅದನ್ನು ಕೂಡ ಪರಿಗಣಿಸಿದಾರೆ. ತಾವು ನೆನಪಿದ್ರೆ ನೋಡಿ, ಲಾಸ್ಟ್ ಟೈಮು ಬೇಲ್ ತಗೊಂಡಿದ್ದು ತನಗೆ ಹೆಲ್ತ್ ಸರಿ ಇಲ್ಲ, ನಾನು ಆಪರೇಷನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅದು ಇಂಟ್ರಿಮ್ ಬೇಲ್ ಹೈಕೋರ್ಟ್ ಕೊಡ್ತು. ಹೈಕೋರ್ಟ್ ಬೇಲ್ ಇಂಟ್ರಿಮ್ ಕೊಟ್ಟಾಗ ಯಾವಾಗ ಆಪರೇಷನ್ ಡೇಟ್ ಅಂತ ಫಿಕ್ಸ್ ಆಗಿತ್ತು ಅವಾಗ ಇವರಿಗೆ ಬೇರೆ ತರ ಇವಾಗ ಆಪರೇಷನ್ ಮಾಡಕ್ಕಾಗಲ್ಲ, ಬೇರೆ ತರ ಟ್ರೀಟ್ಮೆಂಟ್ ಕೊಡ್ಬೇಕು, ಇಲ್ಲ ಪೋಸ್ಟ್ಪೋನ್ ಆಯ್ತು ಅಂತ ಹೇಳಿದ್ರು. ಇವ್ರು ಯಾವಾಗ ಇನ್ನೂ ಟ್ರೀಟ್ಮೆಂಟ್ ಅಥವಾ ಆಪರೇಷನ್ ಮಾಡ್ಬೇಕು ಅಂತ ಇರ್ಬೇಕಾದ್ರೆ ಹೈಕೋರ್ಟ್ ಬೇಲ್ ಕೊಡ್ತು. ಅದಾದ್ಮೇಲೂ ಕೂಡ ಆ ವ್ಯಕ್ತಿ ಅಂದ್ರೆ ಟ್ರೀಟ್ಮೆಂಟ್ ಮಾಡಿಸ್ಕೊಂಡಿಲ್ಲ, ಆಪರೇಷನ್ ಮಾಡ್ಲಿಲ್ಲ. ಸೊ ನೆಕ್ಸ್ಟ್ ನೀವ್ ಎಲ್ಲೇ ಹೋದ್ರು ಅವ್ರದ್ದು ನೀವು ನೋಡಿರ್ಬೋದು, ನಾರ್ಮಲ್ ನಡ್ಕೊಂಡು ಹೋಗ್ತಾ ಇದ್ರು, ನಾರ್ಮಲ್ ನಡ್ಕೊಂಡು ಬರ್ತಾ ಇದ್ರು. ಇದೇನು ಸುಪ್ರೀಂ ಕೋರ್ಟ್ ಗಮನಕ್ಕೆ ಬಂತು ಅಂದ್ರೆ ಎಲ್ಲ ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ರು. ಗಮನಕ್ಕೆ ಏನ್ ಬಂತು ಅಂತಂದ್ರೆ ಈ ವ್ಯಕ್ತಿ ಸುಳ್ಳು ಹೇಳಿ ಇಂಟ್ರಿಮ್ ಬೇಲ್ ತಗೊಂಡಿದ್ದಾರೆ ಮೆಡಿಕಲ್ ಗ್ರೌಂಡ್ ಮೇಲೆ ಅಂತ ಹೇಳ್ಬಿಟ್ಟು. ಸೊ ನಾವು ಇವಾಗ ಒಂದು ಸಲ ಒಬ್ಬ ವ್ಯಕ್ತಿ ಮೇಲೆ ಒಂದು ಫೈಂಡಿಂಗ್ ಇದ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ ಸುಳ್ಳು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಅಥವಾ ಗಮನಕ್ಕೆ ಬಂದ್ರೆ ಅದೇ ವ್ಯಕ್ತಿ ಅದೇ ಗ್ರೌಂಡ್ ಇಟ್ಕೊಂಡು ಮತ್ತೊಂದ್ಸಲ ಕೇಳಿದ್ರೆ ಕನ್ಸಿಡರ್ ಮಾಡೋದು ತುಂಬಾ ಕಷ್ಟ, unless there is a certificate by the health officer in the jail to that extent saying that no no his health is I mean deteriorating every day because of the cold or some other reason ಅಂತ ಹೇಳ್ಬಿಟ್ಟು.
okay
ಸೊ ಅದಕ್ಕೂ ಕೂಡ ಒಬ್ಬ ವ್ಯಕ್ತಿಗೆ ಹುಷಾರಿಲ್ಲ ಅಂತ ಹೇಳಿದ್ರೆ ಅವ್ರನ್ನ ಬೇರೆ ಅದಕ್ಕೆ ಬೇಲ್ ಕೊಡ್ಬೇಕು ಅಂತ ಅಥವಾ ಬೇರೆ ಇನ್ನೆಲ್ಲರ ವರ್ಗಾವಣೆ ಮಾಡ್ಬೇಕು ಯಾವ್ದಾರ ಹಾಸ್ಪಿಟ್ಲಿಗೆ ಅಂತ ಹೇಳಿದ್ರೆ ಅದಕ್ಕೊಂದು ನಿಯಮ ಅಂತ ಇದೆ ಒಂದು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಪ್ರಕಾರ. ಅದನ್ನ ಅವ್ರು ಕಂಪ್ಲೈ ಮಾಡಿದ್ರೆ ಆ ಗ್ರೌಂಡ್ ಮೇಲೆ ಅವ್ರು ತಗೋಬಹುದು. ವಿನಾಕಾರಣ ಏನು ಇಲ್ದಲೆ ಮತ್ತೆ ಒಂದು ಸ್ಟೇ ಸೆಂಟೆನ್ಸ್ ಹೇಳಿದ್ರೆ ಅವ್ರಿಗೆ ಈ ತರ ಆಗ್ತಿದೆ ಅಂತ ಹೇಳ್ಬಿಟ್ಟು without any certificate normally court ಕೂಡ ನಂಬೋದಿಲ್ಲ ಈ ರೀತಿ ಹೇಳಿಕೆಯನ್ನ.
ಓಕೆ, ಇನ್ನೊಂದ್ಸಿಗೆ ಸಂಬಂಧಿಕರು ಭೇಟಿಗೆ ಅನುಕೂಲ ಆಗಬೇಕು, ಬೆಂಗಳೂರಲ್ಲಿದ್ದಾರೆ, ತಾಯಿಗೆ ವಯಸ್ಸಾಗಿದೆ, ಹುಷಾರಿಲ್ಲ ಅವ್ರಿಗೆ, ಮಗು ನೋಡಬೇಕು ಅಂತ ಬಯಸ್ತಾರೆ, ನಮಗೆ ballari ಗೋ ಬೆಳಗಾವಿಗೋ ಹಾಕ್ಬಿಟ್ರೆ ದೂರ ಆಗುತ್ತೆ. ಈ ಗ್ರೌಂಡ್ಗಳು ಹಿಂದೆ ಬೇರೆ ಯಾವುದೇ ಆರೋಪಿಗಳ ವಿಚಾರದಲ್ಲಿ ಮಾನ್ಯವಾಗಿದೆಯಾ?
ಸರ್, ಅದು ಅಂದ್ರೆ ಒಬ್ಬ ವ್ಯಕ್ತಿನ ಇನ್ನೊಬ್ಬ ಅಂದ್ರೆ ಒಬ್ಬ ಅಪರಾಧಿನ ಇನ್ನೊಂದು ಜೈಲಿಗೆ ಸ್ಥಳಾಂತರ ಮಾಡ್ಲಿಕ್ಕೆ ಒಂದು ಬಲವಾದ ಕಾರಣ ಇರ್ಬೇಕು.
ಹ್ಮ್. ಓಕೆ.
ಒಂದು, ಆ ವ್ಯಕ್ತಿ ಯಾವ್ದಾರ ಒಂದು ಅಪರಾಧದಲ್ಲಿ ಅಂದ್ರೆ ಕನ್ವಿಕ್ಷನ್ ಆಗಿರ್ಬೇಕು.
ಹ್ಮ್. ಹ್ಮ್.
ಕನ್ವಿಕ್ಷನ್ ಆಗಿದ್ದು ಅವರು ಈ ಜೈಲಲ್ಲಿ ಇದ್ರೆ ಸಹ ಕೈದಿಗಳಿಗೆ ತೊಂದರೆ ಉಂಟಾಗುತ್ತೆ ಅನ್ನೋ ಒಂದು ಭಾವನೆ ಇರ್ಬೇಕು.
ಹ್ಮ್. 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 ಹ್ಮ್.
ಅಥವಾ ಆ ಅಪರಾಧಿ ಆ, ಈ ಜೈಲಲ್ಲಿ ಇದ್ರೆ ಬೇರೆ ಏನಾರು ಒಂದು ಎಡವಟ್ಟು ತೊಂದರೆ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಏನೋ ಒಂದು ರೀಸನ್ ಇರ್ಬೇಕು.
ಹ್ಮ್.
ಅವನಿಂದ ಅಲ್ಲಿ ಜೈಲಲ್ಲಿ ಅಶಾಂತಿ ಉಂಟಾಗುತ್ತೆ ಅಂತ ಹೇಳ್ಬಿಟ್ಟು ಏನಾದ್ರು ಒಂದು ರಿಪೋರ್ಟ್ ಇರ್ಬೇಕು.
ಹ್ಮ್.
ಈ ರೀತಿ ರೇರೆಸ್ಟ್ ರೇರ್ ಕೇಸ್ಗಳಲ್ಲಿ ಮಾತ್ರ ಒಂದು ಜೈಲಿಂದ ಇನ್ನೊಂದು ಜೈಲಿಗೆ ವರ್ಗಾವಣೆ ಕೊಡ್ತಾರೆ.
ಹ್ಮ್. ಹ್ಮ್.
ಅಥವಾ ಫಾರ್ ಎಕ್ಸಾಂಪಲ್ ಈ ಜೈಲಲ್ಲಿ ಅವರಿಗೆ ತುಂಬಾ ಜನ ಎನ್ಮಿಟಿ ಇದ್ದು ಊಟಕ್ಕೆ ಬಿಟ್ಟಂತ ಸಂದರ್ಭದಲ್ಲಿ ಅಥವಾ ಬೇರೆ ಸಂದರ್ಭದಲ್ಲಿ ಅವ್ರ ಮೇಲೆ ಅಟ್ಯಾಕ್ ಮಾಡೋ ಅಂತ ಏನಾರ ಸಂದರ್ಭ ಇದ್ರೆ ಅಂತ ಸಂದರ್ಭದಲ್ಲಿ ಅವ್ರನ್ನ ಹೌದಪ್ಪ ಇಲ್ಲಿದ್ರೆ ಅವ್ರ ಜೀವಕ್ಕೆ ಅಪಾಯ ಇದೆ, ಸೊ ನಾವ್ ಏನೇ ಪ್ರೊಟೆಕ್ಷನ್ ಕೊಟ್ರು ಅಪಾಯ ತಪ್ಸಕ್ಕಾಗಲ್ಲ, ಹಾಗಾಗಿ ಸ್ಥಳಾಂತರ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮಾಡ್ಬೋದು.
ಹ್ಮ್. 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 ಹ್ಮ್.
ಆದ್ರೆ ಇದ್ಯಾವುದೂ ಈ ಕೇಸಲ್ಲಿ ಪ್ರಕರಣದಲ್ಲಿ ಕಂಡು ಬರ್ತಾ ಇಲ್ಲ.
ಓಕೆ.
ಅಂದ್ರೆ ಈ ದರ್ಶನ್ ಅವರಿಗೆ ತುಂಬಾ ಎನಿಮೀಸ್ ಇದ್ದಾರೆ, ಅವ್ರ ಜೀವಕ್ಕೆ ಅಪಾಯ ಇದೆ ಅಂತನೋ, ಅಥವಾ ಅವ್ರು ಇಲ್ಲಿದ್ರೆ ಅಶಾಂತಿ ಉಂಟಾಗುತ್ತೆ ಜೈಲ್ ಒಳಗಡೆ ಅಂತನೋ, ಸೊ ಅಥವಾ ಅವ್ರನ್ನ ಒಳಗಡೆನೆ ಒಂದ್ ಸಿಂಗಲ್ ಸೆಲ್ ಅಲ್ಲಿ ಹಾಕ್ಬೇಕು, ಅವ್ರಿಗೆ ಈ ರೀತಿ ಸಜೆ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲೂ ಕೂಡ ಆದೇಶ ಇಲ್ಲ.
ಹ್ಮ್. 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 ಹ್ಮ್.
ಹಾಗಾಗಿ ಒಂದು ನಾರ್ಮಲ್ ಅರ್ಜಿ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಬಂದಿದೆ, ಅದನ್ನ ಪರಿಗಣಿಸ್ಬೇಡವಾ, ಈ ಪ್ಯಾರಾಮೀಟರ್ ಒಳಗಡೆ ಬರುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ಮಾನ್ಯ ನ್ಯಾಯಾಧೀಶರು ಅದ್ರ ಬಗ್ಗೆ ಆ, ವಿವೇಚನೆ ಬಳಸಿ ಆರ್ಡರ್ ಮಾಡ್ಬೋದು.
ಹ್ಮ್. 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 Okay okay thank you Dilip Kumar ಅವರೇ, ಸಾಕಷ್ಟು ವಿಷಯಗಳ ಬಗ್ಗೆ ಮಾತಾಡಿದ್ದೀರಿ. Thank you Lokeshwar sir, ಸಾಕಷ್ಟು ವಿಷಯಗಳ ಬಗ್ಗೆ ಮಾತಾಡಿದ್ದೀರಿ. ನೋಡಿ, ಕೆಲವೊಮ್ಮೆ ಖ್ಯಾತಿ ಅಥವಾ ಸೆಲೆಬ್ರಿಟಿ ಸ್ಟೇಟಸ್ ಅನ್ನೋದು ಕೆಲವೊಮ್ಮೆ ವರವಾದರೆ ಕೆಲವೊಮ್ಮೆ ಘೋರ ಶಾಪ. ಅದರಲ್ಲೂ ಇಂಥ ಪ್ರಕರಣಗಳಲ್ಲಿ ಆರೋಪಿಯಾದಾಗ ಹಿಂದೆ ಈ ಆರೋಪಿಗೆ ಒಂದಷ್ಟು ಬೇಲ್ ಸಿಕ್ಕಾಗ ಏನು ನಡವಳಿಕೆಗಳಿದ್ವು ಅನ್ನೋ ವಿಚಾರ ಈಗ ಜೈಲು ಒಳಗಡೆಯ ತೀರಾ ಮಿನಿಮಮ್ ಸೌಲಭ್ಯದವರೆಗೂ ಕೂಡ ಬಂದು ನಿಂತಿವೆ. ಸೌಲಭ್ಯ ಸಿಗಬಹುದು, ಸೌಲಭ್ಯಕ್ಕೆ ನಿರಾಕರಣೆ ಕೂಡ ಮಾಡಬಹುದಾಗತ್ತೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ತೀರ್ಪನ್ನು ಸದ್ಯಕ್ಕೆ ಕಾಯ್ದಿರಿಸಲಾಗಿದೆ. ಏನು ಬರುತ್ತೆ ಅಂತ ವೆಯ್ಟ್ ಮಾಡೋಣ ಅಂತ ಹೇಳ್ತಾ ಡಿಬೇಟ್ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.